ಕ್ಷಣದಲ್ಲಿ ವಿಶೇಷವಾದ ರೂಪವನ್ನ ಕಂಡೆ. ಈವರೆಗೂ ಇಂತಹ ರೂಪರಾಶಿಯನ್ನ ಕಂಡವಳು ನಾನಲ್ಲ. ಆದರೆ ಈ ದಿನ ಇವನು ಯಾಕೆ ನನ್ನ ಸಮಕ್ಷಮಕ್ಕೆ ಬಂದ ಎನ್ನುವುದು ಅರಿವಾಗ್ತಾ ಇಲ್ಲ. ಆದರೂ ಇವನನ್ನು ಹಾಗೆಯೇ ಬಿಡುವುದಲ್ಲ. ಸ್ವಲ್ಪ ಮೆಲ್ಲ ಎರಡು ಮಾತಾಡ್ತೇನೆ. ಸುಂದರ,
ಯಾರು?
ನೀನು?
ನಾ ಸುಂದರ.
ಹೌದು,
ಆ ಸರಿ, ನೀನು?
ನಾನು ಶೂರ್ಪನಖೆ.
ಆ ಆ ನಿನ್ನ ಉಗುರು ನೋಡುವಾಗಲೇ ಗೊತ್ತಾಗುತ್ತದೆ, ಚೂಪಾದ ನಖಗಳು.
ಹ್ಮ್, ಚಂದ ಇಲ್ವಾ?
ಛೇ, ಹೆಣ್ಣು ಮಕ್ಕಳು ತಾವು ಉಗುರು ಬಿಡ್ತಾರೆ ಅಂತ ಆದ್ರೆ ಅದಕ್ಕಿಂತ ದೊಡ್ಡ ಕೊಳಕು ಇನ್ನೊಂದಿಲ್ಲ.
ಏಯ್
ಕೆಲವರು ಶೋಭೆ ಅಂತ ಉಗುರು ಕೆಲವರು ಶೋಭೆ ಅಂತ ಉಗುರು ಬಿಡುವುದು, ನಿಜವಾಗಿಯೂ ಅದರಷ್ಟು ದೊಡ್ಡ ಅಬದ್ಧ ಅಪಶಕುನ ಇನ್ನೊಂದಿಲ್ಲ.
ಏಯ್, ನಾನು ಹೆಣ್ಣು, ನನಗೆ ಯಾವುದು ಬೇಕು, ಯಾವುದು ಬಿಡಬೇಕು, ಯಾವುದು ತೆಗಿಬೇಕು ನನಗೆ ಗೊತ್ತುಂಟು.
ಆ ಆ ಆ ಆ ಆ
ಅದನ್ನು ಹೇಳಲಿಕ್ಕೆ ಜನ ನೀನಲ್ಲ.
ತಮ್ಮ ಬರುವಾಗಲೇ ನಿನ್ನನ್ನು ದೂರದಿಂದ ಕಂಡವ, ಅದು ಎಂತದ್ದು ಅಂತ ಕೇಳಿದ.
ಹ್ಮ್ ಹ್ಮ್
ಆವಾಗ ನಾ ಹೇಳಿದೆ ಅದು ರಾಕ್ಷಸ ಕನ್ಯೆ ಅಂತ.
ಹೌದಾ?
ಆವಾಗ ಅವನೇ ಕೇಳಿದ್ದು, ಕನ್ಯೆನಾ ಕನ್ಯಾನ ಕನ್ಯಾನ ಅಂತ.
ಹ್ಮ್, ಓ, ಈಗ ನಿನಗೆ ಸಮಾಧಾನ ಆಯ್ತು.
ಅದು ಕನ್ಯೆನಾ ಅಂತ ಕೇಳುವುದವ.
ಆ
ನೀ ಕನ್ಯೆ ಅಂತ ಗೊತ್ತಾಯಿತು, ಆದರೆ ಕಳ ಕನ್ಯೆ ಅಂತ ಅರ್ಥ ಆಯಿತು.
ಹ್ಮ್, ಏಯ್, ಹಾಗೆಲ್ಲ ಹೇಳ್ಬೇಡ.
ಹ
ನಿನ್ನನ್ನ ವರಿಸ್ಬೇಕೆಂಬ ಮನಸ್ಸಾಗಿದೆ.
ನನ್ನನ್ನು ಹಾ.
ಹೌದಯ್ಯ.